ಇನ್ನು ದೇವೇಗೌಡರ ಕೋಟೆಯಲ್ಲಿ ನಾಳೆ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಮುಂದಾಗಿದ್ದು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಹಾಸನದಲ್ಲಿ ಜನಾಂದೋಲನ ಸ್ವಾಭಿಮಾನ ಸಮಾವೇಶದ ಹೆಸರಿನಲ್ಲಿ ಬ್ಯಾನರ್ಗಳು ರಾರಾಜಿಸ್ತಾ ಇವೆ. ಸಮಾವೇಶದ ಹಿಂದೆ ಹಲವು ರಾಜಕೀಯ ಲೆಕ್ಕಾಚಾರಗಳು ಕೂಡ ಸಹಜವಾಗೇ ಇದೆ. ಇತ್ತ ಕಾಂಗ್ರೆಸ್ನ ಸಮಾವೇಶಕ್ಕೆ ರೇವಣ್ಣ ಕಿಡಿಕಾರಿದ್ದು, ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಉತ್ತರಿಸ್ತೀವಿ ಅಂತ ಕೌಂಟರ್ ಕೊಡ್ತಿದ್ದಾರೆ.
ದೇವೇಗೌಡರ ಕೋಟೆಯಲ್ಲಿ ನಾಳೆ ಜನಕಲ್ಯಾಣ ಸಮಾವೇಶ.
ಬ್ಯಾನರ್ ಮಾತ್ರ ಚೇಂಜ್ ಅಷ್ಟೇ, ಕೆಲಸ ಮಾಡೋರು ಅವರೇ, ನಾಳೆ ಅಲ್ಲಿ ಸಭೆಗೆ ಬರೋರು ಅವರೇ.
ಸಂತೋಷ, ಬರಲೇಬೇಕು.
ಇದು ಜಂಟಿ ಆಶ್ರಯದಲ್ಲಿ ನಡೀತಾ ಇದೆ.
ಸಿದ್ದರಾಮೋತ್ಸವ ಮಾದರಿ ಭರ್ಜರಿ ಸಮಾವೇಶಕ್ಕೆ ಸಿದ್ಧತೆ. ನಾಳೆ ಹಾಸನದ ನೆಲ ಬೃಹತ್ ರಾಜಕೀಯ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯಾಗ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಮುಡಾ ಆರೋಪ, ವಾಲ್ಮೀಕಿ ನಿಗಮ ಹಗರಣ, ಇಡಿ, ಲೋಕಾಯುಕ್ತ ತನಿಖೆ, ಹೀಗೆ ಸಾಲು ಸಾಲು ಆರೋಪಗಳಿಗೆ ಬೃಹತ್ ಸಮಾವೇಶದ ಮೂಲಕ ಉತ್ತರಿಸಲು ಮುಂದಾಗ್ತಾ ಇದ್ದಾರೆ. ಸ್ವಾಭಿಮಾನಿ ಸಮಾವೇಶದ ಹೆಸರಲ್ಲಿ ಶುರುವಾದ ಸಮಾವೇಶ ಕಾಂಗ್ರೆಸ್ ಪಕ್ಷದ ಆಂತರಿಕ ಶಕ್ತಿ ಪ್ರದರ್ಶನದ ಫಲವಾಗಿ ಜನಕಲ್ಯಾಣ ಸಮಾವೇಶ ಎಂಬ ಹೆಸರಿನಲ್ಲಿ ಪರಿವರ್ತನೆಗೊಂಡಿದೆ. ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶ ಏನಿದು ಬ್ಯಾನರ್ ಗೊಂದಲ? ಹಾಸನದ ಅರಸೀಕೆರೆ ರಸ್ತೆಯ ಎಸ್ಎಂ ಕೃಷ್ಣನಗರ ಬಡಾವಣೆಯಲ್ಲಿ ಬೃಹತ್ ವೇದಿಕೆ ರೆಡಿಯಾಗಿದೆ. ಎಲ್ಲೆಡೆ ಕಾಂಗ್ರೆಸ್ ನಾಯಕರ ಫ್ಲೆಕ್ಸು, ಬ್ಯಾನರು, ಬಂಟಿಂಗ್ಸು ರಾರಾಜಿಸ್ತಿವೆ. ಆದರೆ ಸಮಾವೇಶದ ಹೆಸರಿನಲ್ಲಿ ಗೊಂದಲ ಇದ್ದ ಹಿನ್ನೆಲೆಯಲ್ಲಿ ಸಮಾವೇಶಕ್ಕೆ ಶುಭ ಕೋರಿ ಕೈ ನಾಯಕರಿಂದ ನಾನಾ ಹೆಸರಿನ ಫ್ಲೆಕ್ಸ್ಗಳನ್ನು ಹಾಕಲಾಗಿದೆ. ಸ್ವಾಭಿಮಾನಿ ಒಕ್ಕೂಟಗಳ ಆಶ್ರಯದಲ್ಲಿ ಜನಕಲ್ಯಾಣ ಸಮಾವೇಶ, ಜನಾಂದೋಲನ ಸಮಾವೇಶ, ಶೋಷಿತ ವರ್ಗಗಳ ಸ್ವಾಭಿಮಾನಿ ಸಮಾವೇಶ ಹೆಸರಿನಲ್ಲಿ ಫ್ಲೆಕ್ಸ್ಗಳನ್ನು ಹಾಕಲಾಗಿದೆ. ಇದೇನೇ ಇದ್ರೂ ಸಮಾವೇಶದ ಹೆಸರು ಬದಲಾಗಿಲ್ಲ ಅಂತ ಸಿಎಂ ಹೇಳಿದ್ದಾರೆ. ಬ್ಯಾನರ್ ಚೇಂಜ್ ಆಗಿದ್ರೂ ನಾಯಕ, ಸಿದ್ಧಾಂತ, ವಿಚಾರ, ಪಕ್ಷ ಎಲ್ಲವೂ ಒಂದೇ ಅಂತ ಸತೀಶ್ ಮಾರ್ಮಿಕವಾಗಿ ಹೇಳಿದ್ದಾರೆ.
ನಾಳೆ ಹಾಸನದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ಸಮಾವೇಶ ನಡೀತಾ ಇದೆ. ಹೆಚ್ಚಾಗಿ ಸ್ವಾಭಿಮಾನಿಗಳ ಒಕ್ಕೂಟದವರು ಜನ ಕರ್ಕೊಬರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹೆಸರೇನಿಲ್ಲ, ಮೊದಲಿಂದ ಹಂಗೆ ಇದೆಯಲ್ಲ.
ಅಲ್ಲ, ಸ್ವಾಭಿಮಾನಿ ಸಮಾವೇಶ ಅಂತ.
ಏ ಇಲ್ಲ, ಕಾಂಗ್ರೆಸ್ ಪಕ್ಷನೂ ಕೂಡ ಸೇರ್ಕ ಮಾಡ್ತಾ ಇರೋದ್ರಿಂದ.
ಕಾಂಗ್ರೆಸ್ ಅಂದ್ರೆ ಒಂದು ಅಹಿಂದ ವರ್ಕರ್ ಅವರೇ ಇರ್ತಾರೆ, ಇಲ್ಲೂ ಅವರೇ ಇರ್ತಾರೆ. ಬ್ಯಾನರ್ ಮಾತ್ರ ಚೇಂಜ್ ಅಷ್ಟೇ, ಕೆಲಸ ಮಾಡೋರು ಅವರೇ, ನಾಳೆ ಅಲ್ಲಿ ಸಭೆಗೆ ಬರೋರು ಅವರೇ. ಅದರಲ್ಲಿ ಏನು ಬದಲಾವಣೆ ಆಗೋಲ್ಲ. ರಾಜನಗರ ನಾವು ಇದ್ದಂಗೆ, ನಾವು ಬೆಳಗಾವ್ದಾಗ ಮಾಡಿ ರಾಜನ ಇದ್ದಂಗೆ, ಮಾದೇವಪ್ಪ ಇದ್ದಂಗೆ. ನಾಳೆ ನಮಗೂ ನಾಳೆ ಬರ್ಲಿಕ್ಕೆ ಕೇಳಿದ್ದಾರೆ, ನಾಳೆ ಹೋಗ್ತಾ ಇದ್ದೀವಿ ನಾವು. ಅವರು ಉಸ್ತುವಾರಿ ಸಚಿವರು ಅದಾರೆ, ಅವ್ರಿಗೆ ಹೆಚ್ಚು ಶಕ್ತಿ ಇರ್ತೈತೆ.
ಸಿಎಂ ಆಪ್ತರು ಆದಷ್ಟು ಸಿದ್ದರಾಮಯ್ಯ ಪ್ರಭಾವ ಹೆಚ್ಚಿಸಲು ಮುಂದಾಗಿದ್ದಾರೆ. ಡಿಸಿಎಂ ಫ್ಲೆಕ್ಸ್ನಲ್ಲಿದ್ರೂ ಹೆಚ್ಚು ರಾರಾಜಿಸ್ತಿರೋದು ಸಿದ್ದರಾಮಯ್ಯ.
ಎಲ್ಲಾ ರೀತಿಯಾದ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಇದರ ಜೊತೆಗೆ ಪೂರಕವಾಗಿ ಈಗಾಗಲೇ ಸಿದ್ದರಾಮಯ್ಯ ಅವರ ಆಪ್ತ ಬಣ ಎಂದೇ ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನು ಮತ್ತಷ್ಟು ಹೆಚ್ಚು ಮಾಡಲಿಕ್ಕೆ ಸ್ವಾಭಿಮಾನಿ ಸಮಾವೇಶ ಅನ್ನೋ ಒಂದು ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಬಿಂಬಿಸಲಾಗ್ತಾ ಇದೆ.
ಅಹಿಂದದವರೇ ಹೆಚ್ಚು ಅಭಿಮಾನಿಗಳನ್ನ ಕರ್ತರ್ತಿದ್ದಾರೆ ಅಂತ ಸಿಎಂ ಹೇಳ್ತಿದ್ರೆ, ಅದಕ್ಕೂ ಡಿಕೆ ಪ್ರತಿಕ್ರಿಯಿಸಿ ಇದು ಕಾಂಗ್ರೆಸ್ ಸಮಾವೇಶ ಅಂತ ಪುನರುಚ್ಚರಿಸಿದ್ದಾರೆ.
ಸಂತೋಷ, ಬರಲೇಬೇಕು, ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ನಮ್ಗೆಲ್ಲ ವರ್ಗದ ಜನ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಸರ್ಕಾರ ಬಂದಿದ್ದು. ಬೇರೆ ಎಲ್ಲ ನಾವೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀವಿ, ಬಟ್ ಕಾಂಗ್ರೆಸ್ ಪಾರ್ಟಿ ಲೀಡ್ ಮಾಡ್ತದೆ.
ದಾವಣಗೆರೆ ಸಿದ್ದರಾಮೋತ್ಸವ ಮಾದರಿ ಸಮಾವೇಶದಲ್ಲಿ ಎರಡು ಲಕ್ಷಕ್ಕೂ ಅಧಿಕ ಜನ ಸೇರುವ ನಿರೀಕ್ಷೆ ಇದೆ.
ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ತಯಾರಿಗಳು ಕೂಡ ಆಗಿದೆ. ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರು ಬರ್ತಾರೆ ಅಂತಕ್ಕಂಥ ನಿರೀಕ್ಷೆಯೊಂದಿಗೆ ಸಾಕಷ್ಟು ವ್ಯವಸ್ಥೆಯನ್ನ ಪಕ್ಷದಿಂದ ಮಾಡಿಕೊಳ್ಳಲಾಗಿದೆ. ಸೊ ಅದಕ್ಕಾಗಿ ಪೊಲೀಸ್ ಇಲಾಖೆ ಕೂಡ ಸಕಲ ರೀತಿಯ ಭದ್ರತೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದೆ.
ಇನ್ನು ಕಾಂಗ್ರೆಸ್ ಸಮಾವೇಶದ ಒಳ ಲೆಕ್ಕಾಚಾರವನ್ನ ಗಮನಿಸಿ ನೋಡೋದಾದ್ರೆ, ಸರ್ಕಾರ ಕಿತ್ತೊಗೆದು ಸಿದ್ದರಾಮಯ್ಯ ಸೊಕ್ಕು ಮುರಿತೀವಿ ಅಂದಿದ್ದ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಅವರದೇ ತವರಿನಲ್ಲಿ ಕಾಂಗ್ರೆಸ್ ಬಲ ಪ್ರದರ್ಶಿಸುತ್ತಿದೆ. ಮುಡಾ ವಾಲ್ಮೀಕಿ ಹಗರಣದ ಕುರಿತಂತೆ ರಾಜ್ಯ ಸರ್ಕಾರದ ವಿರುದ್ಧ ನಿರಂತರ ಆರೋಪಗಳನ್ನ ಮಾಡಿದ್ದ ವಿಪಕ್ಷಗಳಿಗೂ ಸಿಎಂ ಡಿಸಿಎಂ ತಿರುಗೇಟು ಕೊಡಲಿದ್ದಾರೆ. ಗ್ಯಾರಂಟಿ ಯೋಜನೆ ನಿಲ್ಲೋದಿಲ್ಲ ಅಂತ ಫಲಾನುಭವಿಗಳಿಗೂ ಅಭಯ ನೀಡಲಿದ್ದಾರೆ. ಮೇಲ್ವರ್ಗದ ಜೊತೆಗೆ ಅಹಿಂದ ಧ್ರುವೀಕರಣಕ್ಕೂ ಈ ರ್ಯಾಲಿ ಶಕ್ತಿ ತುಂಬಲಿದೆ. ಸಿದ್ದರಾಮಯ್ಯಗೆ ಮತ್ತಷ್ಟು ಶಕ್ತಿ ತುಂಬಲು ಬೆಂಬಲಿಗರು ಹೊರಟಿದ್ದಾರೆ. ಹಾಸನದ ಗೌಡರ ಕೋಟೆಯಲ್ಲೇ ಕಾಂಗ್ರೆಸ್ನ ಅಹಿಂದ ಸೇನೆ ರಣಕಹಳೆ ಮೊಳಗಿಸಲಿದೆ. ಹಾಸನದಿಂದ ಮಂಜುನಾಥ್, ಸುನೀಲ್ ಜೊತೆ ಅನಿಲ್, ಟಿವಿ ನೈನ್, ಬೆಂಗಳೂರು.